ಕುಲದ ಬಗ್ಗೆ ಕೊಟ್ಟ ಸಂದೇಶ. ಆ ಕಾಲಘಟ್ಟದಲ್ಲಿ ಏನು ಒಂದು ಕರ್ಮಠವಾಗಿರುವಂತಹ ಧಾರ್ಮಿಕ ಸಿದ್ಧಾಂತ, ಜಾತಿ ಸಿದ್ಧಾಂತ, ಕೆಳಜಾತಿಗಳು ಮೇಲ್ಜಾತಿಗಳು ಅಂತ ಜನರನ್ನು ವಿಂಗಡಿಸಿತ್ತು. ಹುಟ್ಟಿನ ಆಧಾರದಲ್ಲಿ ಶ್ರೇಷ್ಠ ಮತ್ತು ಕನಿಷ್ಠ ಅಂತ ವಿಂಗಡಿಸಿತ್ತು. ಅವುಗಳನ್ನು ವಿರೋಧಿಸಿ ಇವರು ತಮ್ಮ ಕೀರ್ತನೆಗಳನ್ನು ಬರೆದರು, ಅದನ್ನು ಪ್ರತಿಪಾದನೆ ಮಾಡಿದರು. ಕುಲದ ಬಗ್ಗೆ Kanakadasa ರು ಹೇಳಿರುವಂತಹ ಆ ಮಾತುಗಳು ಇವತ್ತಿಗೂ ಕೂಡ ಕನ್ನಡದ ಜನಮಾನಸದಲ್ಲಿ ಸದಾ ಮಾರ್ಮೊಳಗುತ್ತಾ ಇರ್ತವೆ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನೆಂದು ಬಲ್ಲಿರ. Kanakadasa ರು ದಾಸಪಂಥದವರು, ಭಕ್ತಿ ಪಂಥದವರು, ಹರಿಭಕ್ತಿ ಪಂಥದವರು. ಇಷ್ಟು ಮಾತ್ರ ಅಲ್ಲದೆ ಅತ್ಯಂತ ಜನಜನಿತರಾಗಿರುವಂತಹ ಕೀರ್ತನೆಕಾರರು, ಕವಿಗಳು, ಅವರು ಚಿಂತಕರು, ಅನುಭಾವಿಗಳು. ಕನ್ನಡ ನಾಡಿನ ಜನಕ್ಕೆ ಅವರು ಕೊಟ್ಟಿರುವ ಸಂದೇಶ, ಅವರು 16, 15ನೇ ಶತಮಾನದ ಕೊನೆ ಮತ್ತು 16ನೇ ಶತಮಾನದ ಆರಂಭದಲ್ಲಿ ಜನಿಸಿ ಆನಂತರ ಬಹಳ ದೀರ್ಘಕಾಲ ಜೀವನವನ್ನು ಮಾಡಿ ತಮ್ಮ ಜೀವನದ ಅನುಭವಗಳು ಮತ್ತು ಚಿಂತನೆಗಳಿಂದ ಕನ್ನಡದ ಜನತೆಗೆ ಅತ್ಯಂತ ಮುಖ್ಯವಾಗಿರುವ ಸಂದೇಶವನ್ನು ಕೊಟ್ಟು ಹೋಗಿರುವಂತಹ ಸಂತಶ್ರೇಷ್ಠರು. ಆ ಸಂತಶ್ರೇಷ್ಠರನ್ನು ನಾವು ಇವತ್ತು ನೆನೀತಾ ಇರುವಂತಹದ್ದು ಅವರು ಜೀವನಕ್ಕೆ ವಿಮುಖರಾಗಿ ನಿಂತಿದ್ದರು ಅನ್ನುವ ಕಾರಣಕ್ಕಾಗಿ ಅಲ್ಲ, ಬದಲಾಗಿ ಈ ಜೀವನದಲ್ಲಿರುವಂತಹ ಕಷ್ಟಕೋಟಲೆಗಳನ್ನು, ಜನಸಾಮಾನ್ಯರ ದುಃಖ ದುಮ್ಮಾನಗಳನ್ನು, ಅವರ ತೊಂದರೆಗಳನ್ನು ಬಗೆಹರಿಸುವುದಕ್ಕೆ ತಮ್ಮ ಕವಿತೆಗಳಲ್ಲಿ, ತಮ್ಮ ಕೀರ್ತನೆಗಳಲ್ಲಿ ತಮ್ಮದೇ ಆಗಿರುವಂತಹ ದೃಷ್ಟಿಕೋನದಿಂದ ಅದನ್ನು ಜನತೆಯ ಮುಂದೆ ಇಟ್ಟವರು. ಸಂತರನ್ನು ನಾವು ಸಾಮಾನ್ಯವಾಗಿ ವಿರಾಗಿಗಳು ಮತ್ತು ಸನ್ಯಾಸಿಗಳು ಅಂತ ಕರೀತೀವಿ. ಅವರು ವಿರಾಗಿಗಳು ಹೌದು, ಆದರೆ ಲೋಕಜೀವನಕ್ಕೆ ವಿಮುಖರಾದವರಲ್ಲ. ಸಂತರು ಸ್ವಾಮಿಗಳಲ್ಲ. ಅವರು ಸ್ವಾಮಿಗಳ ರೀತಿಯಲ್ಲಿ ಯಾವುದೋ ಒಂದು ಪಂಥಕ್ಕೆ, ಯಾವುದೋ ಒಂದು ಪೀಠಕ್ಕೆ, ಯಾವುದೋ ಒಂದು ಜಾತಿಗೂ ಕೂಡ ಸೀಮಿತರಾದವರಲ್ಲ. ಜನಸಾಮಾನ್ಯರ ನಡುವೆ ಬದುಕುತ್ತಾ, ಜನಸಾಮಾನ್ಯರಿಗಾಗಿ ತಮ್ಮ ಸಂದೇಶಗಳನ್ನು ಸಾರುತ್ತಾ, ಅವರ ಸಂಕಟಗಳನ್ನು ಪರಿಹರಿಸೋದಕ್ಕೋಸ್ಕರವಾಗಿ ಅವರು ಹೋರಾಡ್ತಾ ಇದ್ದಂತಹ ಒಂದು ಮುಖ ಸಂತರಿಗಿರುವುದರಿಂದಲೇ Kanakadasa ರ ಬಗ್ಗೆ ನಮಗಿರುವಂತಹ ಅಭಿಮಾನ, ನಮಗಿರುವಂತಹ ಪ್ರೀತಿ ಈ ಪ್ರಮಾಣದಲ್ಲಿ ಇಷ್ಟು ವರ್ಷಗಳ ನಂತರವೂ ಕೂಡ ಸತತವಾಗಿ ಬೆಳೀತಾ ಇದೆ. ಇದನ್ನು ನಾವು ಗಮನಿಸಬೇಕು. Kanakadasa ರ ಜೀವನಕ್ಕೆ ಸಂಬಂಧಪಟ್ಟ ಒಂದು ಮೂರು ಕಥೆಗಳಿವೆ. ಆ ಮೂರು ಕಥೆಗಳು ಕೂಡ ಅವರು ಭಗವಂತನ ಸಾಕ್ಷಾತ್ಕಾರಕ್ಕೆ ಸಂಬಂಧಪಟ್ಟಂತಹ ಯಾವ ಚಿಂತನೆಯನ್ನು ಹೊಂದಿದ್ದರು ಅನ್ನೋದಕ್ಕೆ ಪೂರಕವಾಗಿರುವಂತಹ ಐತಿಹ್ಯಗಳು. ಇವೆಲ್ಲವನ್ನೂ ಕೂಡ ನಾವು ಚಾರಿತ್ರಿಕವಾಗಿ ನಡೆದವುಗಳು, ಇತಿಹಾಸದಲ್ಲಿ ಸಂಭವಿಸಿದವುಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಜನಮಾನಸ ಅವರಿಗೆ ಗೌರವ ಕೊಡುವುದಕ್ಕೋಸ್ಕರವಾಗಿ ಕಟ್ಟಿಕೊಂಡಿರುವಂತಹ ಐತಿಹ್ಯಗಳು. ಅವುಗಳಲ್ಲಿ ಒಂದು ಆರಂಭದ ಕತೆ, ಅವರು ಬಾಳೆಹಣ್ಣು ತಿನ್ನುವ ಕತೆ. ಪಠ್ಯಪುಸ್ತಕದಲ್ಲಿ ಇರೋದರಿಂದ ನಮ್ಮೆಲ್ಲರಿಗೂ ಕೂಡ ಅದು ಬಹಳ ಪ್ರಸಿದ್ಧವಾಗಿರುವಂಥದ್ದು. ಇತರ ಎಲ್ಲ ಶಿಷ್ಯರು ಬಾಳೆಹಣ್ಣನ್ನು ದೇವರಿಗೆ ಕಾಣದ ಜಾಗದಲ್ಲಿ ತಿಂದು ಬಂದರು. Kanakadasa ರು ಮಾತ್ರ ದೇವರು ಇಲ್ಲದ ಜಾಗ ನನಗೆ ಕಾಣಲಿಲ್ಲ, ಆದ್ದರಿಂದ ನಾನು ಅದನ್ನು ತಿನ್ನೋದಕ್ಕೆ ಆಗಲಿಲ್ಲ ಅಂತ ಅದನ್ನು ವಾಪಸ್ ತಂದರು. ಎರಡನೆಯದು ಇನ್ನೊಂದು ಪ್ರತೀತಿ ಮತ್ತು ಇನ್ನೊಂದು ಐತಿಹ್ಯ ಇದೆ. ಒಂದು ಸಲ ಅವರ ಗುರುಗಳು ಎಲ್ಲ ಶಿಷ್ಯರಿಗೂ ತಾಮ್ರದ ಚೆಂಬುಗಳನ್ನು ಕೊಟ್ಟು, ಮಲಿನವಾಗಿದ್ದ ತಾಮ್ರದ ಚೆಂಬುಗಳನ್ನು ಕೊಟ್ಟು, ಇವುಗಳನ್ನು ತೊಳೆದು ಶುದ್ಧವಾದ ಕುಡಿಯುವ ನೀರನ್ನು ತನ್ನಿ ಅಂತ ಹೇಳಿದರು. ಎಲ್ಲ ಶಿಷ್ಯರು ಕೂಡ ಬಹಳ ಚೆನ್ನಾಗಿ ಅದರ ಹೊರಭಾಗವನ್ನು ಥಳಥಳಿಸುವಂತೆ ತೊಳೆದು ಅದರಲ್ಲಿ ನೀರನ್ನು ತುಂಬಿ ತಂದರು. Kanakadasa ರು ಮಾತ್ರ ಆ ತಂಬಿಗೆಯನ್ನು ಅದು ಇದ್ದಂತೆಯೇ ತಂದರು ಅಂತ ಹೇಳಿ. ಆಗ ಎಲ್ಲರೂ ಕೇಳಿದರು, ಇವನು ಅದನ್ನು ಸ್ವಚ್ಛ ಮಾಡಿ ತಂದಿಲ್ಲ ಅಂತ. ಗುರುಗಳು ಕೇಳಿದರು, ನೀನು ಯಾಕೆ ಅದನ್ನು ಸ್ವಚ್ಛ ಮಾಡಿ ತಂದಿಲ್ಲ? ಅವ್ರು ಹೇಳಿದರು, ನಾನು ಅದರ ಒಳಗಡೆ ತೊಳೆದಿದ್ದೀನಿ, ಆದ್ದರಿಂದ ಅದರೊಳಗಿರುವಂತಹ ನೀರು ಕುಡಿಯಲು ಶುದ್ಧವಾಗಿದೆ, ಬೇರೆಯವರೆಲ್ಲ ಹೊರಗಡೆ ತೊಳೆದಿದ್ದಾರೆ ಅಂತ ಹೇಳಿ. ಅದು ಒಂದು ಪ್ರತೀತಿಯಾಗಿ ಅವರ ಬಗ್ಗೆ ಯಾಕೆ ಅಷ್ಟು ಪ್ರಚಲಿತವಾಗಿದೆ? ಅವರು ಸಂತರು, ಅವರು ಯಾವಾಗಲೂ ಕೂಡ ಹೆಚ್ಚಿನದಾಗಿ ಪ್ರತಿಪಾದನೆ ಮಾಡಿದ್ದು ಒಳಗನ್ನು ತೊಳೆದುಕೊಳ್ಳಿ, ಅಂತರಂಗದ ಶುದ್ಧಿ ಇದ್ದರೆ ಅದು ಬಹಿರಂಗದ ಶುದ್ಧಿಯೂ ಕೂಡ ಆಗೋದಕ್ಕೆ ಸಾಧ್ಯ ಇದೆ. ಭಕ್ತನಾದವನು ತನ್ನ ಒಳಗಡೆ ಎಷ್ಟು ಪರಿಶುದ್ಧನಾಗಿದ್ದಾನೆ, ದೇವರನ್ನು ಎಷ್ಟು ಭಕ್ತಿಪೂರ್ವಕವಾಗಿ ಪ್ರೀತಿ ಮಾಡುತ್ತಿದ್ದಾನೆ ಮತ್ತು ಭಕ್ತಿ ಮಾಡುತ್ತಿದ್ದಾನೆ, ಇದರ ಆಧಾರದಲ್ಲಿ ದೇವರು ಒಲಿಯುತ್ತಾನೆ, ಹೊರರೂಪಗಳಿಗೆ ಅಲ್ಲ. ಮೂರನೇ ಕಥೆಯಂತೂ ಲೋಕಪ್ರಸಿದ್ಧವಾದದ್ದು ಕನಕನ ಕಿಂಡಿಯ ಕತೆ ಸೇರಿರೋದು. ಆ ಕನಕನ ಕಿಂಡಿಯ ಕತೆ ಹೇಳುವ ಪ್ರಕಾರ Kanakadasa ರಿಗೆ ಅವರಿಗೆ ಮುಖ್ಯದ್ವಾರದ ಮುಖಾಂತರವಾಗಿ ಭೇಟಿ ಮಾಡಿ ದೇವರ ದರ್ಶನ ಮಾಡೋದಕ್ಕೆ ಅವಕಾಶವನ್ನು ಕೆಲವು ಕರ್ಮಠರು ಕೊಡಲಿಲ್ಲ ಅನ್ನುವುದು ಒಂದು ಪ್ರತೀತಿ. ಅದರಿಂದಾಗಿ ಅವರು ಅತ್ಯಂತ ನಿರ್ಮಲವಾದ ಭಕ್ತಿಯಿಂದ ದೇವರನ್ನು ಸ್ತುತಿಸಿದರು. ದೇವರು ಗೋಡೆಯನ್ನು ಒಡೆದು ಅವರಿಗೆ ದರ್ಶನವನ್ನು ಕೊಟ್ಟ ಅನ್ನುವ ಪ್ರತೀತಿ. ಅದೇ ರೀತಿಯಾಗಿ ನಾಲ್ಕನೆಯ ಕಥೆಯೂ ಇದೆ. ಅವರ ಅಂತರಂಗದ ನಿರ್ಮಲ ಗುಣದ ಬಗ್ಗೆಯೇ ಈ ಪ್ರತೀತಿಯು ಮತ್ತು ಈ ಐತಿಹ್ಯವೂ ಹೇಳುತ್ತೆ. ಅದು ಕರ್ನಾಟಕದ ಎರಡು ಭಾಗದಲ್ಲಿ ಚಾಲ್ತಿಯಲ್ಲಿದೆ. ಏನು ಅಂತ ಹೇಳಿದರೆ, ಅವರು ಕೆಲವು ಸಲ ತಮ್ಮ ಹೊಟ್ಟೆಯೊಳಗಡೆ ಇರುವಂತಹ ಕರುಳನ್ನು ತೆಗೆದು ತೊಳೆದು ಆ ಮುಖಾಂತರವಾಗಿ ಸ್ವಚ್ಛಗೊಳಿಸ್ಕೊಳ್ತಾ ಇದ್ರು ಅನ್ನುವಂತಹ ಒಂದು ಪ್ರತೀತಿ. ಇದು ಕೂಡ ಏನನ್ನ ಹೇಳುತ್ತೆ? ಭಕ್ತಿಪಂಥ ಬಹಳ ಮುಖ್ಯವಾಗಿ ಗಮನ ಕೊಟ್ಟಿದ್ದು ಅಂತರಂಗ ಶುದ್ಧಿಗೆ. ಯಾರು ನಿರ್ಮಲ ಅಂತಃಕರಣದಿಂದ ದೇವರನ್ನು ಪ್ರೀತಿ ಮಾಡ್ತಾರೋ ಅವರಿಗೆ ಭಕ್ತ ಒಲಿಯುತ್ತಾನೆ. ಬೇರೆ ಎಲ್ಲರೂ ಕೂಡ ಬೇರೆ ಬೇರೆ ಪೂಜೆಗಳಲ್ಲಿ ಎಂತೆಂತಹ ಪುಷ್ಪಗಳನ್ನು ತಂದು ಅರ್ಪಿಸ್ತಾರೆ ದೇವರಿಗೆ, ಅದರ ಮುಖಾಂತರ ದೇವರನ್ನು ಒಲಿಸ್ತಾರೆ ಅಂತ ಹೇಳ್ತಾರೆ.
ಆದರೆ ನಿಜವಾದ ಭಕ್ತನಾದವನು, ಸಂತನಾದವನು ತನ್ನ ಮನಸ್ಸನ್ನೇ ಒಂದು ಪುಷ್ಪವನ್ನಾಗಿ ಮಾಡಿ ದೇವರಿಗೆ ಅರ್ಪಿಸ್ತಾನೆ. ಆದ್ದರಿಂದ ದೇವರು ಒಲಿತಾನೆ. ಇಲ್ಲದಿದ್ದರೆ ದೇವಸ್ಥಾನದ ಒಳಗಡೆ, ಗೋಡೆಗಳ ಒಳಗಡೆ ಇರುವಂತಹ ಒಬ್ಬ ದೇವರು ಒಬ್ಬ ಭಕ್ತನ ಆರ್ತ ಮೊರೆಗೆ ಓಗೊಟ್ಟು ಆ ಮುಖಾಂತರವಾಗಿ ದರ್ಶನವನ್ನು ಕೊಡಬೇಕು ಅಂತ ಹೇಳಿ ಪಶ್ಚಿಮ ದಿಕ್ಕಿಗೆ ತಿರುಗಿ ಕೊಟ್ಟ ಅಂತ ಹೇಳ್ತಾರೆ. ಅದೆಲ್ಲವೂ ಪ್ರತೀತಿಗಳು, ನಾವು ಅದರ ಚರ್ಚೆಗೆ ಹೋಗಬೇಕಾದ್ದಿಲ್ಲ. ಆದರೆ ಒಳಗಡೆಯ ದೇವರು ಹೊರಗಡೆಯ ಭಕ್ತನಿಗೆ ಆ ರೀತಿಯಾದ ದರ್ಶನವನ್ನು ಕೊಡಬೇಕು ಅಂತ ಹೇಳಿದರೆ ಅದು ಸಾಮಾನ್ಯವಾದುದಲ್ಲ. Kanakadasa ರು ಕಲಿಗಳೂ ಹೌದು, ಕವಿಗಳೂ ಹೌದು, ಅನುಭಾವಿಗಳೂ ಹೌದು, ಕೀರ್ತನೆಕಾರರೂ ಹೌದು. ಅವರ ಬಗ್ಗೆ ಸುಮಾರು 30-32 ಐತಿಹ್ಯದ ಕಥೆಗಳು ಹಬ್ಬಿದೆ. ಬೇರೆ ಯಾವ ಸಂತರ ಬಗ್ಗೆಯೂ ಅಷ್ಟೊಂದು ಹಬ್ಬಿಲ್ಲ. ಯಾಕೆ ಅಷ್ಟೊಂದು ಜನಪ್ರೀತಿಯನ್ನು ಅವರು ಗಳಿಸಿಕೊಂಡಿದ್ದಾರೆ? ಯಾಕಂದರೆ ಅವರು ಜನಸಾಮಾನ್ಯರ ನಡುವೆ ಬದುಕಿದವರಂತಾಗಿದ್ದು. ಮತ್ತು ಬಹಳ ಮುಖ್ಯವಾಗಿ ಇತರ ಎಲ್ಲ ಸಂತರಿಗಿಂತ, ಹರಿದಾಸರಿಗಿಂತ ಅವರು ಕೊಟ್ಟ ಸಂದೇಶ ಕುಲದ ಬಗ್ಗೆ ಕೊಟ್ಟ ಸಂದೇಶ. ಆ ಕಾಲಘಟ್ಟದಲ್ಲಿ ಏನು ಒಂದು ಕರ್ಮಠವಾಗಿರುವಂತಹ ಧಾರ್ಮಿಕ ಸಿದ್ಧಾಂತ, ಜಾತಿ ಸಿದ್ಧಾಂತ, ಕೆಳಜಾತಿಗಳು ಮೇಲ್ಜಾತಿಗಳು ಅಂತ ಜನರನ್ನು ವಿಂಗಡಿಸಿತ್ತು. ಹುಟ್ಟಿನ ಆಧಾರದಲ್ಲಿ ಶ್ರೇಷ್ಠ ಮತ್ತು ಕನಿಷ್ಠ ಅಂತ ವಿಂಗಡಿಸಿತ್ತು. ಅವುಗಳನ್ನು ವಿರೋಧಿಸಿ ಇವರು ತಮ್ಮ ಕೀರ್ತನೆಗಳನ್ನು ಬರೆದರು, ಅದನ್ನು ಪ್ರತಿಪಾದನೆ ಮಾಡಿದರು. ಕುಲದ ಬಗ್ಗೆ Kanakadasa ರು ಹೇಳಿರುವಂತಹ ಆ ಮಾತುಗಳು ಇವತ್ತಿಗೂ ಕೂಡ ಕನ್ನಡದ ಜನಮಾನಸದಲ್ಲಿ ಸದಾ ಮಾರ್ಮೊಳಗುತ್ತಾ ಇರ್ತವೆ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನೆಂದು ಬಲ್ಲಿರ. ಬಹಳ ಅರ್ಥಗರ್ಭಿತವಾಗಿರುವಂತಹ ಒಂದು ಸಂದೇಶ ಇವತ್ತಿಗೂ ಕೂಡ ನಮಗೆ ಸಮಕಾಲೀನ ವರ್ತಮಾನದಲ್ಲೂ ಕೂಡ ನಮಗೆ ಬಹಳ ಅಗತ್ಯವಾಗಿರುವಂತಹ ಸಂದೇಶ. ನಮ್ಮ ಸಮಾಜ ಈಗಲೂ ಜಾತಿ ವ್ಯವಸ್ಥೆಯಿಂದ ಪೂರ್ತಿ ಮುಕ್ತವಾಗಿದೆ ಅಂತ ನಾವು ಭಾವಿಸೋದಕ್ಕೆ ಸಾಧ್ಯ ಇಲ್ಲ. ಈಗಲೂ ಮೇಲು ಕೀಳುಗಳ ಭಾವನೆ ಇದೆ, ತಾರತಮ್ಯದ ಭಾವನೆ ಇದೆ. ಆದರೆ Kanakadasa ರಂತಹ ಸಂತರು ಅಷ್ಟು ಹಿಂದೆಯೇ 16ನೇ ಶತಮಾನದಲ್ಲಿಯೇ ಹೇಳಿದರು, ಆತ್ಮ ಯಾವ ಕುಲ, ಜೀವಕುಲ ಯಾವ ಕುಲ, ಪಂಚೇಂದ್ರಿಯಗಳ ಕುಲ ಪೇಳಿರಯ್ಯ. ಅದರೊಳಗಿರುವ ಸಾರಾಂಶವನ್ನು ನಾವು ಗಮನಿಸಿದರೆ ಅವರು ಒಂದು ಪೂರ್ತಿ ಸತ್ಯವನ್ನು ಸಾಕ್ಷಾತ್ಕರಿಸಿಕೊಂಡು ಅದನ್ನು ಜನಗಳಿಗೆ ಹೇಳಿದರು. ಹುಟ್ಟುವರೆಲ್ಲರೂ ಕೂಡ ಮನುಷ್ಯ ಮಾತ್ರರಾಗಿ ಹುಟ್ಟುತ್ತಾರೆ. ಅವರ ಭಕ್ತಿಯಿಂದ, ಅವರ ಸಾಧನೆಯಿಂದ ಶ್ರೇಷ್ಠರಾಗಿ ಬೆಳೀತಾರೆ. Kanakadasa ರು ಆ ರೀತಿಯಾಗಿರುವ ಒಂದು ಸಾಮಾನ್ಯ ಕುರುಬ ಕುಲದಲ್ಲಿ ಹುಟ್ಟಿ ತಮ್ಮ ಭಕ್ತಿಯ ಶ್ರೇಷ್ಠತೆಯಿಂದ, ತಮ್ಮ ಚಿಂತನೆಯ ಶ್ರೇಷ್ಠತೆಯಿಂದ, ತಮ್ಮ ಬರವಣಿಗೆಯ ಶ್ರೇಷ್ಠತೆಯಿಂದ ಸಂತರಲ್ಲೆಲ್ಲ ಅಗ್ರಗಣ್ಯರಾಗಿ ಅವರು ಬೆಳೆದವರು. ಅವರಿಗೆ ಹುಟ್ಟಿನಿಂದ ಬಂದಂತಹ ಜಾತಿ ಶ್ರೇಷ್ಠತೆಯಾಗಲಿ, ಮಠಮಾನ್ಯಗಳ ಮಾನ್ಯತೆಯಾಗಲಿ ಇದ್ದಿದ್ದಲ್ಲ. ಬರಿಗಾಲ ಸಂತರಾಗಿ ಅವರು ಕರ್ನಾಟಕವಿಡೀ ಸುತ್ತಿದರು. ಅವರು ಭೇಟಿ ಮಾಡಿರುವಂತಹ ಹಲವಾರು ಜಾಗಗಳಲ್ಲಿ ಅವರ ಪ್ರತೀತಿಗಳು ಉಳಿದಿದೆ. ಕಡೆಗೆ ಅವರು ಯಾವುದೋ ಒಂದು ಸಲ ಕಾಶಿ, ಬನಾರಸ್ ಇತ್ಯಾದಿಗಳಿಗೆ ಭೇಟಿಗೆ ಹೋಗಿದ್ದಾಗ ಅವರನ್ನು ಭೇಟಿ ಮಾಡಿದ್ದ ರಾಣಾ ಪ್ರತಾಪ ಸಿಂಹ ಇವರು ಕಾಯವನ್ನು ಬಿಟ್ಟಾಗ, ಜೀವವನ್ನು ತ್ಯಜಿಸಿದಾಗ ಅವರ ನೆನಪಿಗೋಸ್ಕರವಾಗಿ ಅಲ್ಲಿ ಜಯಪುರದಲ್ಲಿ ಅವರ ನೆನಪಿಗೋಸ್ಕರ ಕನಕ ಬೃಂದಾವನವನ್ನು ಸ್ಥಾಪಿಸಿರುವಂತಹ ಪ್ರತೀತಿಯೂ ಕೂಡ ಇದೆ.
ಒಂದು ಅಖಿಲ ಭಾರತ ವ್ಯಾಪ್ತಿಯ ಆ ರೀತಿಯಾಗಿರುವಂತಹ ಗೌರವಾದರಗಳನ್ನು ಪಡೆಯಬೇಕಾದರೆ ಬಹಳ ಮುಖ್ಯವಾಗಿ Kanakadasa ರು ಹೇಳಿದ್ದು ಭಕ್ತಿ ಪಂಥದ ಪಾರಮ್ಯವನ್ನು. ಭಗವಂತನಾದವನು ಯಾರು ನಿಜವಾದ ಭಕ್ತಿಯಿಂದ ಕರೀತಾರೆ ಅವರಿಗೆ ಸೇವೆ ಮಾಡುವುದಕ್ಕೆ ಬರ್ತಾನೆ. ನಂಬಿ ಕರೆದವರ ಸೇವಕನೆಂದು ನಂಬಿ ಬಂದೆನೋ ಹರಿಯೇ ಅಂತ. ದೇವರಾದವನು ನಿಜವಾಗಲೂ ಭಗವಂತನಾದವನು ಬರೀ ವರಗಳನ್ನು ಕೊಡೋದಕ್ಕಿರೋದಲ್ಲ. ಭಕ್ತಿ ಪಂಥದ ಬಹಳ ದೊಡ್ಡ ಸಂದೇಶ, ಯಾರು ನಿರ್ಮಲ ಅಂತಃಕರಣದಿಂದ ಭಕ್ತಿಯನ್ನು ತೋರಿಸ್ತಾರೋ ಅವರಿಗೆ ದೇವರೇ ಸ್ವತಃ ಬಂದು ಸೇವೆಯನ್ನು ಮಾಡ್ತಾನೆ ಅಂತ ಹೇಳಿ ಆ ರೀತಿಯಾಗಿರುವಂತಹ ಒಂದು ಸಂದೇಶವನ್ನು Kanakadasa ರು ನಮ್ಮೆಲ್ಲರ ಮುಂದೆ ಇಟ್ಟು ಹೋಗಿದ್ದಾರೆ. ಅವರ ಕವಿತೆಗಳು, ಅವರು ಬರೆದಿರುವಂತಹ ಕೀರ್ತನೆಗಳು, ಅವರ ಸಂದೇಶ, ಅವರ ಬದುಕೇ ಒಂದು ಬಹಳ ದೊಡ್ಡ ಸಂದೇಶ. ಒಂದು ಸಾಮಾನ್ಯ ಜಾತಿಯಲ್ಲಿ, ತಳಜಾತಿಯಲ್ಲಿ ನಿಂದನೆಗೆ ಒಳಗಾದಂತಹ, ಅವಮಾನಕ್ಕೆ ಒಳಗಾದಂತಹ ಸಾಮಾಜಿಕ ಸ್ತರದಲ್ಲಿ ಹುಟ್ಟಿದಂತಹ Kanakadasa ರು ಇಡೀ ಕರ್ನಾಟಕದ ಜಾತಿ ಕುಲ ಮತಗಳ ಭೇದವಿಲ್ಲದೆ ಎಲ್ಲರ ಗೌರವಕ್ಕೆ ಪಾತ್ರರಾಗಬೇಕು ಅಂತ ಹೇಳಿದರೆ ಅವರು ಮಾಡಿದಂತಹ ಒಂದು ಸಾಮಾಜಿಕ ಚಿಂತನೆ, ಅವರು ಜನರ ನೋವಿನ ಬಗ್ಗೆ ಅವರು ತೋರಿಸಿದ ಸ್ಪಂದನ, ಅವುಗಳೆಲ್ಲದರಿಂದಾಗಿ ಅವರು ಬರೆದಂತಹ ಕೀರ್ತನೆಗಳು ಇವತ್ತು ಜನರ ನಾಲಿಗೆಯ ಮೇಲೆ ನಲಿದಾಡ್ತಾ ಇದ್ದಾವೆ. ಅಂತಹ ಸಂತಶ್ರೇಷ್ಠರನ್ನು ನಾವು ಗೌರವಿಸ್ತಾ ಇರೋದು ಒಂದು ಜಾತಿಗೆ ಸೀಮಿತರಾದವರು ಅಂತ ಅಲ್ಲ, ಅವರು ಎಲ್ಲರಿಗೂ ಸೇರಿದವರು, ನೊಂದವರೆಲ್ಲವರಿಗೂ ಸೇರಿದವರು. ಯಾರು ತುಳಿತಕ್ಕೊಳಗಾಗಿದ್ದರೋ ಅವರೆಲ್ಲರ ದನಿಯಾಗಿ ನಿಂತವರು. ಹಾಗಾಗಿಯೇ ನಾವು ಬಂಡಾಯ ಸಾಹಿತ್ಯ ಅಂತ ಯಾವುದನ್ನು ಕರಿತೀವಿ, ಅದು ಹುಟ್ಟೋದಕ್ಕೆ ಅಷ್ಟು ಹಿಂದೆಯೇ ಒಂದು ರಾಮಧಾನ್ಯ ಚರಿತೆಯನ್ನು ಬರೆದರು. ಅಷ್ಟು ರೂಪಕವಾಗಿ ರಾಗಿಯನ್ನು ಜನರ ಅನ್ನ, ಅದು ಬಹುಜನರ ಅನ್ನವಾಗಿರುವ ರಾಗಿಯನ್ನು ಬೇರೆ ನೆಲ್ಲಕ್ಕೆ ಅನ್ನ ಅಣಗಿಸಿದ್ದಕ್ಕೆ ಏನು ಪರಿಣಾಮವಾಗಿ ರಾಮ ಒಂದು ತೀರ್ಪನ್ನು ಕೊಟ್ಟ, ಯಾವುದು ಶ್ರೇಷ್ಠ ಅಂತ ಹೇಳಿದ ಅನ್ನೋದರ ಬಗ್ಗೆ ಒಂದು ಮಹಾಕಾವ್ಯವನ್ನೇ ಬರೆದರು. ಆ ಕಾವ್ಯ ಇವತ್ತು ರಾಮಧಾನ್ಯ ಚರಿತೆ ಅಂತ ಇದಾಗ್ತಾ ಇದೆ. ಜನಸಾಮಾನ್ಯರ ಸಂಕೇತವಾಗಿರುವ, ಜನಸಾಮಾನ್ಯರ ಅನ್ನವಾಗಿರುವ ಆ ರಾಗಿಯನ್ನು, ಆ ರಾಘವ ರಾಗಿಯನ್ನು ಆ ರೀತಿಯಾಗಿ ಕೀರ್ತಿಸಿದಂತಹ ಒಂದು ರೂಪಕ ಪ್ರಜ್ಞೆ Kanakadasa ರಿಗೆ ಇದ್ದದ್ದಕ್ಕೆ ಕಾರಣ ಅವರು ಸ್ವತಃ ಶೋಷಿತ ಜಾತಿಯಲ್ಲಿ ಹುಟ್ಟಿದ್ದದ್ದು, ಕೆಳಜಾತಿಯಲ್ಲಿ ಹುಟ್ಟಿದ್ದದ್ದು. ಅದರ ಮೇಲೆ ಅವರ ಕಾಲದಲ್ಲೂ ಹೋರಾಟ ಮಾಡಿ ಆ ಸಂತ ಪದವಿಯನ್ನು ಸಾರ್ಥಕಗೊಳಿಸಿಕೊಂಡದ್ದು. ಅದು ನಮ್ಮೆಲ್ಲರಿಗೂ ಪ್ರೇರಣೆಯಾಗಿರಬೇಕು. ಅವರು ಏನು ಸಂದೇಶ ಕೊಟ್ಟಿದ್ದಾರೋ ಆ ಕುಲದ ಬಗ್ಗೆ ಮತ್ತು ಮೇಲು ಕೀಳುಗಳ ಬಗ್ಗೆ ಅದೆಲ್ಲವೂ ಕೂಡ ನಮ್ಮನ್ನು ಮುನ್ನಡೆಸಬೇಕು ಮತ್ತು ಮುನ್ನಡೆಸುತ್ತೆ. ಕರ್ನಾಟಕದ ಒಂದು ವಿವೇಕದ ಬಹಳ ದೊಡ್ಡ ಪ್ರತೀಕವಾಗಿ Kanakadasa ರು ನಮ್ಮ ಮುಂದೆ ನಿಂತಿದ್ದಾರೆ. ಅವರಿಗೆ ನಮ್ಮೆಲ್ಲರ ಗೌರವ ಸದಾ ಸಲ್ಲುತ್ತೆ ಅಂತ ಹೇಳಿ ಈ ಅವಕಾಶವನ್ನು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.